ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ಪಟ್ಟಣದ ವೀರಶೈವ ಲಿಂಗಾಯತ ಭವನದಲ್ಲಿ ತಾಲೂಕಾ ಮಾಳಿ ಮಾಲ್ಗಾರರು ಸ್ತ್ರೀ ಅಭಿವೃದ್ಧಿ ಸಂಘ ಆಳಂದ ವತಿಯಿಂದ ಕ್ರಾಂತಿ ಜ್ಯೋತಿ ಅಕ್ಷರ ಅವ್ವ ಸಾವಿತ್ರಿಬಾಯಿ ಫುಲೆ ಅವರು 194ನೇ ಜಯಂತ್ಯೋತ್ಸವ ಆಚರಣೆ ಹಾಗೂ ಸಮಾಜ, ರಾಜ್ಯ, ಜಿಲ್ಲೆ ಮತ್ತು ತಾಲೂಕು ಮಟ್ಟ ಅಧಿಕಾರಿಗಳಿಗೆ, ಚುನಾಯಿತ ಗ್ರಾಮ ಪಂಚಾಯಿತಿ ವಿಎಸ್ಎಸ್ಎನ್ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮ ಮಾಜಿ ಗೃಹ ಮಂತ್ರಿ ಸಿದ್ದಾರಾಮ್ ಸಾತ್ಲಿಂಗಪ್ಪ ಮೇತ್ರೆ ಮತ್ತು ಮಾಜಿ ಶಾಸಕ ಸುಭಾಷ್ ಆರ್ ಗುತ್ತೇದಾರ್, ಕೆಎಂಎಫ್ ಅಧ್ಯಕ್ಷ ಆರ್.ಕೆ. ಪಾಟೀಲ್, ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಜ್ಯೋತಿ ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಸಿದ್ದಾರಾಮ್ ಮೇತ್ರೆ, ಮಾಜಿ ಗೃಹ ಮಂತ್ರಿ, ಮಹಾರಾಷ್ಟ್ರ ಮಾತನಾಡಿದರು. ನಮ್ಮ ಸಮಾಜ ಬಹಳ ಸಣ್ಣದಾದರೂ ಬಹಳ ದೊಡ್ಡ ಕೀರ್ತಿ ತರುವ ಕೆಲಸ ಮಾಡಿದೆ. ಸಾವಿತ್ರಿಬಾಯಿ ಫುಲೆ ಅವರು ಜೀವನ ಚರಿತ್ರೆ ನಮ್ಮ ಜನ್ಮ, ನಮ್ಮ ಮಕ್ಕಳಲ್ಲಿ ಜೀವನ ಅಳವಡಿಸಿಕೊಂಡಿದ್ದಾದರೆ ನಮ್ಮ ಜೀವನ, ನಮ್ಮ ಬದುಕು ಸಾರ್ಥಕವಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಿವಶರಣಪ್ಪ ಮೊಳಗಾಂವ್, ಜಂಟಿ ನಿರ್ದೇಶಕರು ಬೆಂಗಳೂರು, ಶಿವಶರಣ ಗೋಡೆ, ಜಂಟಿ ನಿರ್ದೇಶಕರು ಕಲಬುರಗಿ, ಅಪ್ಪಾಸಾಹೇಬ್ ಚಿಂಚೋಳಿ, ಯೋಗಿನಾಥ್ ಸರ್ಸಂಬಿ, ಸುವರ್ಣ ಮೈಂದ್ರಗಿ, ಬಸವಂತರು ಧೋಳೆ, ಮಾಂತಪ್ಪ ಆಲೂರಿ, ಗುರುಶರಣ ಪಾಟೀಲ್, ದತ್ತರಾಜ್ ಗುತ್ತೇದಾರ್, ತಾಲೂಕು ಮಾಳಿ ಸಮಾಜದ ಅಧ್ಯಕ್ಷರು ಪಂಡಿತ್ ಮಲ್ಲಣ್ಣ ಶೇರಿಕಾರ್, ಸಿದ್ದಾರಾಮ್ ತೋಳ್ನೂರ್, ಉಪಾಧ್ಯಕ್ಷರು ಸುಭಾಷ್ ಬಳೂರ್ಗಿ, ಖಜಾಂಚಿ ಮಹೇಶ್ ಸಿದ್ದಾರೋಡ್ ಹಿರಳಿ ಮತ್ತು ಸಮಾಜದ ಮುಖಂಡರು, ಅಧ್ಯಕ್ಷರು, ಸರ್ವ ಸಮಾಜ ಬಾಂಧವರು, ಹೆಣ್ಣು ಮಕ್ಕಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
ಕಾರ್ಯಕ್ರಮಕ್ಕೆ ಅದು ಒಂದು ಕೀರ್ತಿ ಕೊಡುತ್ತೆ. ಸಮಾಜದಲ್ಲಿ ಅವರು ಬರೀ ಮಾಳಿಗ ಸಮಾಜದ ಮಕ್ಕಳು ವಿದ್ಯಾಭ್ಯಾಸ ಆಗಬೇಕು ಅಂತ ಹೇಳಿ ಏನಪ್ಪಾ ಅಂದ್ರೆ ಅವ್ರು ಹೊರಗೆ ಬೀಳಿ ಮಹಿಳೆಯರು ಹೊರಗೆ ಬರಬೇಕು, ವಿದ್ಯಾಭ್ಯಾಸ ಆಗಬೇಕು, ಅವರು ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರು ತರಬೇಕಂತ ಹೊರಗೆ ಬಿದ್ದರು. ಅವರು ಯಾವುದೇ ಜಾತಿ ಜನಾಂಗ ಅನ್ನೋದೇ ಎಲ್ಲರೂ ಮಹಿಳೆಯರಿಗಾಗಿ ಹೋರಾಟ ಮಾಡಿದ್ರು.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.